Hi everyone, welcome back to my channel. ಇವತ್ತು ತುಂಬ ಮಳೆ ವೆದರ್ ಇದೆ. ಸೊ ನೋಡಿ, ಈ ಥರ ಎಲ್ಲ ಬಲೂನ್ಸು ಮನೇಲಿ ನಾವು ಡೆಕೋರೇಷನ್ಗೆ ರೆಡಿ ಮಾಡ್ತಾಯಿದ್ದೇವೆ. ಇದು ಚೆನ್ನಾಗಿ ಆಗುತ್ತೆ ಮನೆಯಲ್ಲೇ ಮಾಡಿದರೆ. ಒಂದು ಸ್ಟ್ರಿಪ್ ಸಿಗುತ್ತೆ, ಮತ್ತು ಅದರಲ್ಲಿ ಬಲೂನ್ ಹೀಗೆ ಮಾಡಿ ಹಾಕಿ ಈ ಥರ ಡೆಕೋರೇಟ್ ಮಾಡ್ಬೋದು. ಈಸಿಯಾಗಿರುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ನೋಡಿ, ಇವತ್ತು ನನ್ನ ಮಗನ 18th birthday ಇದೆ. ಸೊ ಅದಕ್ಕಾಗಿ ಈ ಥರ ಮನೆಯಲ್ಲೇ ಡೆಕೋರೇಟ್ ಮಾಡಿದ್ದೇವೆ ನೋಡಿ. ಹೊರಗಡೆ ಮಾಡಬೇಕು ಅಂತ ಇತ್ತು, ಆದರೆ ಅವನ ಸ್ಟಡೀಸು ಮತ್ತು ಒಂದು ಸ್ವಲ್ಪ ಕೆಲವೊಂದು ಕ್ಲಾಸಸ್ ಇದ್ವು, ಅದಕ್ಕಾಗಿ ಆಗಲೇ ಇಲ್ಲ. ಸೊ ಇದು ಲಾಸ್ಟ್ ಮೂಮೆಂಟ್ಗೆ ಇದು ಮನೆಯಲ್ಲೇ ಮಾಡೋದಂತ ಡಿಸೈಡ್ ಆಯಿತು. ತುಂಬಾ ಮಳೆ ಕೂಡ ಇದೆ ಹೊರಗಡೆ, ಸೊ ಅದಕ್ಕಾಗಿ ಮನೆಯಲ್ಲೇ ಮಾಡ್ತಾಯಿದ್ದೇವೆ ಮತ್ತು ಫ್ಯಾಮಿಲಿಯೊಂದಿಗೆ ಮಾಡ್ತಾಯಿದ್ದೇವೆ. ಹೊರಗಡೆ ಹೋಗೋದು ಕೂಡ ಕಷ್ಟ, ಮತ್ತು ನೆಕ್ಸ್ಟ್ ಡೇನೇ ಎಲ್ಲರದ್ದು ಎಕ್ಸಾಮ್ಸ್ಗಳು ಇವೆ ಮಿಡ್ ಟರ್ಮ್ದು. ಸೊ ಅದಕ್ಕಾಗಿ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿ ಮಾಡ್ತಾಯಿದ್ದೇವೆ ನೋಡಿ. ನೀವು ಕೂಡ ಡೆಕೋರೇಟ್ ಮಾಡಬೇಕಾದ್ರೆ ಈಗ ಆನ್ಲೈನಲ್ಲಿ ತರಿಸಿ ಮಾಡಿ, ಚೆನ್ನಾಗಿ ಅನಿಸುತ್ತೆ, ಈಸಿಯಾಗಿ ಮಾಡ್ಬೋದು. ಸೊ ಬಲೂನ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿವೆ. ಮತ್ತು ಇದು ಬಂದ ನೋಡಿ ಬರ್ಡೇ ಬಾಯ್. ಸೊ ಫಸ್ಟಿಗೆ ನಾವು ದೇವರ ಹತ್ರ ಆಶೀರ್ವಾದ ಪ್ರೇಯರ್ ಮಾಡಿದ್ವಿ. ಮತ್ತು ಕೇಕು, ಇದು birthday cake. ಸೊ ತುಂಬಾ ಮಳೆ ಇರೋದ್ರಿಂದ ಗಂಟಲು ಎಲ್ಲ ಇದು ಆಗೋದ್ರಿಂದ ಕೇಕ್ ತಿನ್ನೋಕ್ಕೆ ಹೆದರಿಕೆ ಆದರೂ ಕೇಕ್ ಮಾತ್ರ ತಿನ್ನಲೇಬೇಕು ಅಲ್ವಾ. ಸೊ ಇವಾಗ ಕೇಕ್ ಕಟ್ಟಿಂಗು. ಸೊ ಎಲ್ಲರೂ ತುಂಬಾ ಗಡಿಬಿಡಿಯಲ್ಲಿದ್ದಾರೆ, ಮಕ್ಕಳದು ನಾಳೆ ಎಕ್ಸಾಮ್ಸ್ ಇವೆ, ಅದಕ್ಕಾಗಿ ಶಾರ್ಟಾಗಿ ಸ್ವೀಟಾಗಿ ಮಾಡ್ತಾಯಿದ್ದೇವೆ. ಮತ್ತು ಇದು ಶುರುವಾಯಿತು ಫೋಟೋ ಸೆಷನ್. ಒಂದೆರಡು ಫೋಟೋಗಳು ಇರಲೇಬೇಕಲ್ವ ನನ್ನ ಮಗ ಅಂದ. ಸೊ ಮೊದಲಾದರೂ ಹೇಳಿದ್ದ ಇದು ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೂ ಆಗ್ತದೋ ಇಲ್ವೋ ಅಂತ, ಆ ಥರ ಅವನಿಗೆ ಕ್ಲಾಸಸ್ಗಳು ಇದ್ವು. ಲಾಸ್ಟಿಗೆ ರೆಡಿಯಾದ, ಓಕೆ ಈವ್ನಿಂಗ್ ನಾನು ಫ್ರೀ ಇದ್ದೇನೆ ಅಂತ. ಸೊ ಮೊದಲು ಹೇಳ್ದ ಡೆಕೋರೇಷನ್ಗೆಲ್ಲ ತಂದಿದ್ದಿದೆ ಅಲ್ಲ, ಅದೆಲ್ಲ ಮಾಡಬೇಡ, ಸಿಂಪಲ್ಲಾಗಿ ಮಾಡುವ ಅಂತ. ಆದರೆ ಆಮೇಲೆ ಟೈಮ್ ಇದ್ದಿದ್ದರಿಂದ ಈ ಥರ ಮನೆಯಲ್ಲೇ ಮಾಡಿದ್ವಿ. ಇಲ್ಲಾಂದರೆ ಯಾರಿಗೂ ಕರೆಯೋದು ಇಲ್ಲಾಂದರೆ ನಮ್ಮ ಫ್ಯಾಮಿಲಿಯು ಕೂಡ ಕರೆಯೋದು ಇದ್ದಿರಲಿಲ್ಲ. ಸೊ ಲಾಸ್ಟಿಗೆ ಹಾಗೆ 18th birthday ಇರೋದ್ರಿಂದ 18 ಗಿಫ್ಟ್ಸ್ಗಳು ಅವನ ಇಷ್ಟದ್ದು ಅವನಿಗೆ ಬೇಕಿತ್ತು. ಸೊ ಅದಕ್ಕಾಗಿ ನಾವು ಅವನು ಯಾವಾಗ ಯಾವಾಗಲೂ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತಿದ್ದಾನಲ್ಲ, ಅದನ್ನೆಲ್ಲ ನೋಡಿಕೊಂಡು ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ, ಕೆಲವೊಂದು ತೊಗೊಂಡು ಬಂದಿದ್ವಿ. ಸೊ ಅವನಿಗೆ ರೂಮ್ ಡೆಕೋರ್ ಮಾಡೋದೆಲ್ಲ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕಾಗಿ ಹಾಗೆಯೇ ನಾನು, ನನ್ನ ಫ್ಯಾಮಿಲಿ ಮತ್ತು ನನ್ನ ಸಿಸ್ಟರ್ ಫ್ಯಾಮಿಲಿ, ಅಂದರೆ ನಮ್ಮ ಫ್ಯಾಮಿಲಿ ಇಷ್ಟು ಮಾತ್ರ ಜನರು ಇದ್ದೇವೆ. ಅವನು ಫ್ರೆಂಡ್ಸ್ಗೆಲ್ಲ ಆಮೇಲೆ ಪಾರ್ಟಿ ಕೊಡ್ತೀನಿ ಅಂತ ಹೇಳ್ದ. ಅದಕ್ಕಾಗಿ ನಾವು ಟೈಮ್ ಶಾರ್ಟ್ ಇರೋದ್ರಿಂದ ಹೀಗೆ ಸೆಲೆಬ್ರೇಟ್ ಮಾಡಬೇಕಾಯ್ತು. ಇಲ್ಲಾಂದರೆ ನಾವು ತುಂಬಾ ಪ್ಲ್ಯಾನ್ ಮಾಡಿದ್ವಿ 18 birthday ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಆದರೆ ಯೋಚಿಸಿದಂಗೆಲ್ಲ ಆಗೋದಿಲ್ಲ. ಸೊ ಇವಾಗ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮನೆಯಲ್ಲಿ ಮಾಡ್ತಾಯಿರೋದು. ಹಾಗೆ ಅವೆಲ್ಲ ಮೆಮರೀಸ್ಗಾಗಿ ನಾನು ಈ ವಿಡಿಯೋಸನ್ನು ಮತ್ತು ಫೋಟೋಸನ್ನು ತೊಗೊಳ್ತಾ ಇದ್ದೇನೆ. ಆಮೇಲೆ ನೋಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದಕ್ಕಾಗಿ ಮತ್ತು ಅವನಿಗೆ ಏನಿಷ್ಟ ಅದನ್ನೇ ಗಿಫ್ಟ್ಸ್ ಕೊಡ್ತಾರೆ ಎಲ್ಲರೂ. ಸೊ ಗಿಫ್ಟ್ಸ್ ತೊಗೊಳ್ಳೋದಂದರೆ ಎಲ್ಲರಿಗೂ ಖುಷಿ ಆಗುತ್ತೆ ಅಲ್ಲ. ಮತ್ತು ನೋಡಿ, ಈ ಗಿಫ್ಟಿಂಗು ತುಂಬಾ ಸ್ಪೆಷಲ್. ಇವಾಗ ಎಲ್ಲ GPay ಮಾಡ್ತಾರಲ್ಲ, ಸೊ ಅವನು ನಗ್ತಾ ಇದ್ದಾನೆ. ಸೊ ನಿನಗೇನು ಇಷ್ಟ ತಗೋ ಅಂತ ಅವಳು ನನ್ನ ಸಿಸ್ಟರ್ GPay ಮಾಡ್ತಾ ಇದ್ದಾಳೆ. ಯಾಕಂದರೆ ಈಗಿನವ್ರಿಗೂ ಏನು ಇಷ್ಟ ಆಗುತ್ತೆ ಅಂತ ಅವರಿಗೆ ಗೊತ್ತಿರುತ್ತೆ. ಅದು ಈ ಥರ ಕೊಡೋದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೇನು ಯೂಸ್ಫುಲ್ ಇರುತ್ತೆ ಅವರು ತೊಗೊಳ್ತಾರೆ, ಅಥವಾ ನೀಡಿರೋದು ಇಲ್ಲಾಂದರೆ ಡಬಲ್ ಡಬಲ್ ಅದು ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಗಿಫ್ಟಲ್ಲಿ ಏನಾದರೂ ಸಿಗಲಿ, ಕ್ಯಾಶ್ ಆದರೂ ಸಿಗಲಿ ಅಥವಾ ಗಿಫ್ಟ್ ಸಿಗಲಿ, ಖುಷಿಯಾಗುತ್ತೆ ಅಲ್ವಾ. ನೋಡಿ ಅಮೌಂಟ್ ನೋಡಿ ಖುಷಿ ಆಯಿತು ಅವನಿಗೆ. ಸೊ ಈ ಥರ ಎಲ್ಲರೂ ಯಾರು ಇರಲ್ಲಾದರೂ ಫ್ಯಾಮಿಲಿಯವರಷ್ಟಾದರೂ ಇರಲೇಬೇಕು ಅಂತ ನಮ್ಮ ಎಲ್ಲ ಮಕ್ಕಳದ್ದು ಆಸೆ. ಸೊ ಅದಕ್ಕಾಗಿ ಅವರ ಬರ್ಡೇಗೆ ನಾವು, ನಮ್ಮ ಮಗನ ಬರ್ಡೇಗೆ ಅವರು ಬಂದೇ ಬರ್ತಾರೆ. ಸೊ ಗಿಫ್ಟು ಅಮೌಂಟು ಸಿಕ್ತು ನೋಡಿ, ಖುಷಿಯಾಗಿದೆ.
ನೋಡಿ, ಇವಾಗ 18 ಗಿಫ್ಟ್ಸು ಎಲ್ಲ ಅವನಿಗೆ ಬೇಕಾಗಿತ್ತು. ಇದು ತೊಗೊಳ್ಬೇಕು, ಅದು ತೊಗೊಳ್ಬೇಕು ಅಂತ ಇದ್ದಲ್ಲ, ಅವನ್ನೆಲ್ಲ ನಾವು ಸ್ವಲ್ಪ ನೋಡ್ಕೊಂಡಿರ್ತೇವಲ್ಲ, ಅದನ್ನೇ ಅವನಿಗೆ ಗಿಫ್ಟ್ ಕೊಡ್ತಾ ಇದ್ದೇವೆ. ಸೊ ಅದರಿಂದ ಅವನು ರೂಮ್ ಡೆಕೋರೆಲ್ಲ ಮಾಡ್ಕೊಳ್ತಾನೆ. ಸೊ ಅದಕ್ಕಾಗಿ ಅವನಿಗೆ ತುಂಬಾ ಖುಷಿ ಆಯಿತು. ಈ ವಿಡಿಯೋ ಹಾಕೋಕ್ಕೆ ನನಗೆ ತುಂಬಾ ಲೇಟ್ ಆಯಿತು, ಮೊದಲೇ ಹಾಕಬೇಕಾಗಿತ್ತು. ಸೊ ತುಂಬಾ ಬ್ಯುಸಿ ಇರೋದ್ರಿಂದ ನಾನು ಇವಾಗ ಹಾಕ್ತಾಯಿದ್ದೇನೆ. ಎಲ್ಲ ಗಿಫ್ಟ್ ತೊಗೊಂಡು ಖುಷಿ ಆಯಿತು ನೋಡಿ, ಸಂತೋಷ ವ್ಯಕ್ತಪಡಿಸೋದು ನೋಡಿ ನಮಗೂ ಕೂಡ ಚೆನ್ನಾಗಿ ಅನ್ನಿಸ್ತು. ಹೊರಗಡೆ ತುಂಬಾ ಮಳೆ ಬರ್ತಾಯಿತ್ತು, ಹಾಗೆ ಅಂದ್ಕೊಂಡ್ವಿ ಹೊರಗಡೆ ಹೋಗಿಲ್ಲ, ಬೇರೆ ಕಡೆ ಹೋಟೆಲ್ಗೆ, ರೆಸ್ಟೋರೆಂಟ್ಗೆ ಚೆನ್ನಾಗಾಯಿತು. ಹಾಗೆ ನಾವು ಒಂದು ಎಲ್ಲ ಮಿಕ್ಸ್ ಮಾಡಿ ಒಂದು ಮಾಕ್ಟೇಲ್ ಮಾಡಿಕೊಟ್ಟಿದ್ದೇವೆ ಅವನಿಗೆ, ಇದು ಟೇಸ್ಟ್ ಮಾಡುವಂತ. ಚೆನ್ನಾಗಿದೆ ಅಂತ. ಮತ್ತೆ ಇನ್ನು ಊಟ ಮನೆಯಲ್ಲೇ ರೆಡಿ ಮಾಡಿರೋದು. ಹಾಗೆ ನನ್ನ ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರಿಂದ ನೋಟಿಫಿಕೇಷನ್ ಆನ್ ಆಗುತ್ತೆ. ಮತ್ತು ಊಟದಲ್ಲಿ ಮಾಡಿದ್ದು, ಊಟ ಅಂದರೆ ಸ್ನ್ಯಾಕ್ಸ್ ಕೂಡ, ಚಿಕನ್ ಫ್ರೈ ಮತ್ತು ಕಾರ್ನ್ ಬಜ್ಜಿ, ಸ್ಯಾಲಡ್ ಎರಡು ಥರದ್ದು, ಮತ್ತು ವೇಫರ್ಸು, ಮತ್ತು ಸ್ವಲ್ಪ ಪುಲಾವ್ ಮಾಡಿದ್ವಿ. ಸೊ ಎಲ್ಲ ತಿಂದಮೇಲೆ ಇದು ತಿನ್ನೋಕ್ಕೆ ಜಾಗನೇ ಇರಲ್ಲ. ಸೀಖ್ ಕಬಾಬ್ ಕೂಡ ಇತ್ತು. ಹಾಗೆ ಎಲ್ಲ ಆದಮೇಲೆ ಮತ್ತೆ ಗಿಫ್ಟ್ಸ್ ಓಪನ್ ಮಾಡೋಕ್ಕೆ ನೋಡಿ ನೆಲದ ಮೇಲೆ ಪಸರ್ಕೊಂಡು ಕೂತ್ಕೊಂಡ್ಬಿಟ್ರು. ಯಾಕಂದರೆ ಮೇಲೆ ಕೂತ್ಕೊಂಡು ತೆಗಿಯೋಕ್ಕೆ ಚೆನ್ನಾಗಿ ಆಗಲ್ಲ ಅಂತ. ಅದನ್ನು ನೋಡೋದು ಎಲ್ಲರಿಗೂ ಒಂದು ಇದು, ಏನೇನು ಸಿಕ್ತು ಅಂತ ಹಾಗೆ ತೆಗೆದು ತೋರಿಸ್ತಾ ಇದ್ದಾನೆ. ಕೆಲವೊಂದು ಬಟ್ಟೆಗಳು, ಕೆಲವೊಂದು ಗಿಫ್ಟ್ಗಳು ಎಲ್ಲ ಮಿಕ್ಸ್ ಇದೆ. ಸೊ ಹಾಗೆ ಯಾವಾಗಲೂ ಹೀಗೆ ಎಲ್ಲರೂ ಸೇರಿ ಮಾಡ್ತಾ ಇರಬೇಕು ಮಕ್ಕಳು ಮೇನಾಗಿ ನಾವಂತ ಹೇಳ್ತೀವಿ. ಮತ್ತು ಈ ಗಿಫ್ಟ್ ನೋಡಿ, ಚಿಕ್ಕವನಿದಾನಲ್ಲ ಕಸಿನ್, ಇವನು ಕೊಟ್ಟಿದ್ದು ತುಂಬಾ ಇಷ್ಟ ಆಯಿತು ಅವನಿಗೆ. ಇದು ಹಚ್ಚಿದರೆ ರೂಮ್ ತುಂಬ ಬೆಳಕಾಗುತ್ತೆ. ಮತ್ತು ಆಸ್ಟ್ರೋನಟ್ಸ್ ಇದೆ ನೋಡಿ, ಮತ್ತು ಪ್ಲ್ಯಾನೆಟ್ಸು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲ ಗಿಫ್ಟ್ಸು ನೋಡ್ತಾ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಈ ಮೂವರಿಗೆ ತಮ್ಮ ತಮ್ಮ ಬರ್ಡೇಗೆ ಒಬ್ರಿಗೊಬ್ರು ಇರಲೇಬೇಕು. ಅದಕ್ಕಾಗಿ ನಾವು ಬೇಡ ಬೇರೆ ಮಾಡೋದು ಬೇಡ ಅಂದ್ರೂ ಕೇಳಲ್ಲ, ಅದನ್ನು ನಾವು ಮಾಡೇ ಮಾಡ್ತೀವಿ ಹಾಗೆ ಹೇಳಿದೆ. ಸೊ ಹೀಗೆ ಇವ್ರದ್ದು ಮುಂದೆ ಕೂಡ ಹೀಗೆ ಇರಲಿ, ಟಚ್ ವುಡ್
ರೂಮಾಕ್ ತುಗೆಲೆ जाय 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 म्हण
ರಿಲೇಷನ್ಶಿಪ್ಪು ಅಂತೀನಿ. ಮತ್ತು ಎಲ್ಲರಿಗೂ ಕೂಡ ಹತ್ತಿರ ಇರೋ ಭಾಗ್ಯ ಸಿಗಲ್ಲ. ಸೊ ಇವಾಗ ನಿಯರ್ ಇರೋರು ತುಂಬಾ ಲಕ್ಕಿ ಇದ್ದಾರೆ.
लाव
ಸೊ ಯಾವಾಗಲೂ ಸಿಗ್ತಾನೆ ಇರ್ತಾರೆ. ಇಲ್ಲಾಂದರೆ ಬೇರೆ ಊರಲ್ಲಿದ್ದರೆ ಅದಕ್ಕಾಗಿ ಅಂತ ಸ್ಪೆಷಲ್ ಸಿಗಬೇಕಾಗತ್ತೆ. ಆ ಥರನೂ ಏನಿಲ್ಲ, ಬೇಕಾದಾಗ ಸಿಗ್ತಾರೆ. ಸೊ ಅದಕ್ಕಾಗಿ ನನಗೆ ತುಂಬ ಖುಷಿ ಇದೆ.
दाखय.
ಹಾಗೆ ಫ್ಯಾಮಿಲಿಯವ್ರ ಜೊತೆ ಸೇರಿ ಟೈಮ್ ಸ್ಪೆಂಡ್ ಮಾಡ್ತಾ ಈ ಥರ ಸೆಲೆಬ್ರೇಟ್ ಮಾಡೋದು ತುಂಬಾ ಖುಷಿ ಅನಿಸುತ್ತೆ. ಮತ್ತು ಜಾಕೆಟ್ಸು, ಡ್ರೆಸ್ಸು ಏನೇನು ಸಿಕ್ತು, ಟೀ ಶರ್ಟ್ಸು ಎಲ್ಲ ಟ್ರೈ ಮಾಡಿ ತೋರಿಸ್ತಾ ಇದ್ದಾನೆ. ಸೊ ನೋಡಿ, ಮಕ್ಕಳ ಮುಖದ ಮೇಲಿನ ನಗು ನೋಡಿದರೆ ತುಂಬಾ ಸಂತೋಷ ಆಗುತ್ತೆ ಅಲ್ವಾ. ಸೊ ಈ ಥರ ಬರ್ಡೇ ತುಂಬಾ ಚೆನ್ನಾಗಾಯಿತು. ಮತ್ತು ನೆಕ್ಸ್ಟ್ ಡೇ ಎಕ್ಸಾಮ್ಸ್ ಇರೋದ್ರಿಂದ ಎಲ್ಲರೂ ಮನೆಗೆ ಹೋದರು. ಸೊ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.